ಲಕ್ಷ ದೀಪಗಳ ಬೆಳಕಿನ ವೈಭವದ ಜೊತೆಗೆ ಲಕ್ಷಾಂತರ ಭಕ್ತಾದಿಗಳ ಭಕ್ತಿಯ ಸಂಭ್ರಮ. ಇಲ್ಲಿ ಎಲ್ಲೆಡೆ ಬೆಳಗುತ್ತಿರುವ ದೀಪ ಜ್ಯೋತಿಗಳಿಗೆ ಪೈಪೋಟಿ ನೀಡಿ ಹೊಳೆಯುತ್ತಿದೆ ಭಕ್ತಗಣಗಳ ಕಣ್ಣು. ಇದು ಭಕ್ತಿ ಭಾವ ಬೆಳಕಿನ ಸಂಭ್ರಮದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥೇಶ್ವರನ ಲಕ್ಷ ದೀಪೋತ್ಸವದ ವೈಭವ. ಇದು ಲಕ್ಷ ದೀಪೋತ್ಸವದ ವಿಶೇಷ ಸಂಚಿಕೆ ಲಕ್ಷ ವೈಭವ. ಮೂರನೇ ದಿನದ ವಿಶೇಷ ಸುದ್ದಿಗಳೊಂದಿಗೆ ಬಂದಿದ್ದೇನೆ ನಾನು ದಿವ್ಯಶ್ರೀ ಹೆಗಡೆ. ಈ ಬಾರಿಯ ಲಕ್ಷ ದೀಪೋತ್ಸವ ಭಕ್ತಿ ಭಾವದ ಜೊತೆಗೆ ಜಾತ್ರೆಯ ಸಂಭ್ರಮವನ್ನ ಹೊತ್ತು ತಂದಿದೆ. ಬಣ್ಣ ಬಣ್ಣದ ದೀಪಗಳು, ಬಗೆ ಬಗೆಯ ತಿಂಡಿ ತಿನಿಸುಗಳು, ವೈವಿಧ್ಯಮಯ ಮಳಿಗೆಗಳು ಭಕ್ತಾದಿಗಳನ್ನ ಆಕರ್ಷಿಸುತ್ತಿದೆ. ಈ ನಡುವೆ ಮರದಿಂದ ತಯಾರಿಸಿದ ಬೊಂಬೆಗಳ ಮಳಿಗೆಯೊಂದು ಜನರನ್ನ ತನ್ನತ್ತ ಸೆಳೆಯುತ್ತಿದೆ. ಯಾವ ಸ್ಟಾಲ್ ಇದು ಅಂತೀರಾ? ಇಲ್ಲಿದೆ ಕಂಪ್ಲೀಟ್ ಡೀಟೇಲ್ಸ್.
ಲಕ್ಷ ದೀಪೋತ್ಸವದ ಜಾತ್ರೆಯಲ್ಲಿ ಬಗೆ ಬಗೆಯ ಆಟಿಕೆಗಳ ಮಳಿಗೆಗಳು ಮಕ್ಕಳನ್ನ ಕೈಬೀಸಿ ಕರೆಯುತ್ತಿವೆ. ಅದರಲ್ಲಿ ಬಹಳಷ್ಟು ಪ್ಲಾಸ್ಟಿಕ್ ಆಟಿಕೆಗಳು. ಆದ್ರೆ ಇಲ್ಲೊಂದು ಆಟಿಕೆಯ ಮಳಿಗೆ ತನ್ನ ಮರದ ಬೊಂಬೆಗಳಿಂದ ಜನರನ್ನ ಆಕರ್ಷಿಸುತ್ತಿದೆ. ಮರದ ಬೊಂಬೆಗಳು ಅಂದ ತಕ್ಷಣ ನೆನಪಾಗೋದು ಚನ್ನಪಟ್ಟಣದ ಬೊಂಬೆಗಳು. ಅದೇ ಬೊಂಬೆಗಳು ಈಗ ಧರ್ಮಸ್ಥಳದ ಲಕ್ಷ ದೀಪೋತ್ಸವದ ಜಾತ್ರೆಯಲ್ಲಿ ಬಂದು ಕೂತಿವೆ. ಅದೆಷ್ಟೇ ನವನವೀನ ಪ್ಲಾಸ್ಟಿಕ್ ಆಟಿಕೆಗಳಿದ್ರೂ ಮರದ ಬೊಂಬೆಗಳ ಸೊಗಡೇ ಬೇರೆ. ಅದರಲ್ಲೂ ಚನ್ನಪಟ್ಟಣದ ಮರದ ಬೊಂಬೆಗಳಂದ್ರೆ ಅದಕ್ಕೊಂದು ವಿಶೇಷ ಪ್ರಾಮುಖ್ಯತೆ. ಲಕ್ಷ ದೀಪೋತ್ಸವದಲ್ಲಿ ಗಿರಕಿ ಹೊಡೆಯುವಾಗ ನಿಮ್ಗೇನಾದ್ರೂ ಈ ಮಳಿಗೆ ಸಿಕ್ಕರೆ ಖಂಡಿತ ನಿಮ್ಮ ಮನೆಗೊಂದು ಗೊಂಬೆಯನ್ನ ಖರೀದಿಸಿ. ಕ್ಯಾಮ್ರಾ ಪರ್ಸನ್ ವಿಶ್ವಾಸ್ ಜೊತೆ ನೈದಿಲೆ, ಎಸ್ಡಿಎಂಸಿ ಉಜಿರೆ.
ಧರ್ಮಸ್ಥಳದ ಲಕ್ಷ ದೀಪೋತ್ಸವದ ವಸ್ತು ಪ್ರದರ್ಶನದಲ್ಲಿ ಹಲವಾರು ಮಳಿಗೆಗಳು ಜನರ ಗಮನವನ್ನ ಸೆಳೆಯುತ್ತಿದೆ. ಅದರಲ್ಲಿ ಗ್ರಾಮೀಣಾಭಿವೃದ್ಧಿ ಯೋಜನೆ ಮಳಿಗೆ ವಿಶೇಷವಾಗಿ ಗುರುತಿಸಿಕೊಳ್ಳುತ್ತಿದೆ. ಅದರ ವಿವರ ಈ ಸ್ಟೋರಿಯಲ್ಲಿದೆ.
ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಲಕ್ಷದೀಪೋತ್ಸವ ವಿಜೃಂಭಣೆಯಿಂದ ನಡೀತಾ ಇದೆ. ಇಲ್ಲಿನ ವಸ್ತು ಪ್ರದರ್ಶನ ಮಂಟಪದಲ್ಲಿ ಹಲವಾರು ಮಳಿಗೆಗಳು ಜನರನ್ನ ಸೆಳೀತಾ ಇದೆ. ಅದರಲ್ಲೂ ವಿಶೇಷವಾಗಿ ಜನರನ್ನ ತನ್ನತ್ತ ಆಕರ್ಷಿಸ್ತಾ ಇರುವಂಥದ್ದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮಳಿಗೆ. ಇದರ ವಿಶೇಷತೆಗಳು ಏನಿದೆ ಎನ್ನುವುದನ್ನು ತಿಳ್ಕೊಂಡು ಬರೋಣ ಬನ್ನಿ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ತನ್ನ ಹಲವು ಸಮಾಜಮುಖಿ ಕಾರ್ಯಗಳ ಮೂಲಕ ರಾಜ್ಯಾದ್ಯಂತ ಸಾಮಾಜಿಕ ಮತ್ತು ಆರ್ಥಿಕ ಸುಧಾರಣೆಗಳಿಗೆ ಕಾರಣವಾಗಿದೆ. ಯೋಜನೆಯ ಈ ಅಭಿವೃದ್ಧಿ ಕಾರ್ಯಗಳನ್ನು ಬಿಂಬಿಸುವ ಚಿತ್ರಣವನ್ನು ಪ್ರದರ್ಶಿಸಲಾಗಿದೆ. ಈ ಮಳಿಗೆಯೊಳಗೆ ಎಸ್ಕೆಡಿಆರ್ಡಿಪಿಯ ಹಲವು ವಿಭಾಗಗಳ ಸಾಧನೆ ಮತ್ತು ಮಾಹಿತಿಯನ್ನ ನೀಡಿ ಜನರಲ್ಲಿ ಅರಿವು ಮೂಡಿಸುವ ಕಾರ್ಯ ಮಾಡಲಾಗ್ತಿದೆ. ಸಿರಿ ಗ್ರಾಮೋದ್ಯೋಗ, ಗೃಹ ನಿರ್ಮಾಣದ ವಾತ್ಸಲ್ಯ ಯೋಜನೆ, ನೀರಿನ ಮಿತ ಬಳಕೆಯ ಅರಿವು ಮೂಡಿಸುವ ಕಾರ್ಯದ ಯೋಜನೆಗಳು ಸೇರಿದಂತೆ ಹಲವು ಸಮುದಾಯ ಅಭಿವೃದ್ಧಿ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಲಾಗ್ತಿದೆ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಲಕ್ಷದೀಪೋತ್ಸವದ ಪ್ರಯುಕ್ತ ಏನು ನಡೀತಾ ಇದೆ ಈ ಒಂದು ವಸ್ತು ಪ್ರದರ್ಶನ ಮಳಿಗೆ, ರಾಜ್ಯ ಮಟ್ಟದಲ್ಲಿಯೇ ವಿಶೇಷವಾದಂತಹ ಒಂದು ವಸ್ತು ಪ್ರದರ್ಶನದ ಮಳಿಗೆ ಇದು. ಎಲ್ಲಾ ತರದ ಫುಡ್ ಐಟಮ್ಗಳು ಇದೆ, ಬೇರೆ ಬೇರೆ ಖರೀದಿ ಮಾಡುವಂತಹ ಐಟಮ್ಗಳು ಇದೆ, ಗೃಹೋಪಯೋಗಿ ವಸ್ತುಗಳು ಕೂಡ ಇದೆ. ಆದ್ರೆ ಈ ಒಂದು ವಸ್ತು ಪ್ರದರ್ಶನ ಮಳಿಗೆ ತುಂಬಾ ವಿಶೇಷವಾದಂಥದ್ದು. ಗ್ರಾಮಾಭಿವೃದ್ಧಿ ಯೋಜನೆಗೆ ಸಂಬಂಧಪಟ್ಟ ಎಲ್ಲ ಕಾರ್ಯಕ್ರಮಗಳನ್ನು ಸುಮಾರು 50ಕ್ಕೂ ಹೆಚ್ಚು ಕಾರ್ಯಕ್ರಮಗಳ ಅನಾವರಣ ಈ ಒಂದು ಸ್ಟಾಲ್ನಲ್ಲಿ ಮಾಡಿದ್ದೇವೆ.
ಸಿರಿಧಾನ್ಯಗಳ ಮಹತ್ವ ಸಾರುವ ಉದ್ದೇಶದಿಂದ ನವಧಾನ್ಯಗಳಿಂದಲೇ ರೂಪಿಸಲಾಗಿದ್ದ ಮಾದರಿ ಜನರ ಗಮನ ಸೆಳೆಯುತ್ತಿದೆ. ಮಳಿಗೆಯ ಮಧ್ಯಭಾಗದಲ್ಲಿ ಗದ್ದೆಯ ಮಾದರಿ ರೂಪಿಸಿ ಕೃಷಿ ಯೋಜನೆಗಳಿಗೆ ಎಸ್ಕೆಡಿಆರ್ಡಿಪಿಯಿಂದ ಇರುವ ಸವಲತ್ತುಗಳ ಮಾಹಿತಿ ಇಲ್ಲಿದೆ. ಮಾದರಿ ಗ್ರಾಮ ಪರಿಕಲ್ಪನೆಯಲ್ಲಿ ರೂಪಿಸಲಾಗಿದ್ದ ಗ್ರಾಮವೊಂದರ ಪ್ರತಿಕೃತಿ ಆಕರ್ಷಕವಾಗಿತ್ತು. ಸ್ಥಳದಲ್ಲಿಯೇ ಬುಟ್ಟಿ ಹೆಣೆಯುವ, ಕತ್ತಿ ತಯಾರಿಸಿ ಮಾರಾಟ ಮಾಡುವ ಕೆಲಸವನ್ನ ಯೋಜನೆಯ ಸದಸ್ಯರು ಇಲ್ಲಿ ಮಾಡ್ತಿದ್ದಾರೆ. ಆಪತ್ಕಾಲದ ಆಪ್ತ ರಕ್ಷಕರಾದ ಶೌರ್ಯ ತಂಡ ಸೇರಿದಂತೆ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆಯ ಸಮಗ್ರ ಮಾಹಿತಿ ಕೇಂದ್ರ ಇದಾಗಿದೆ.
ನೋಡಿದ್ರಲ್ಲ ವೀಕ್ಷಕರೇ, ಇವಿಷ್ಟು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸಾಧನೆಯನ್ನ ಪ್ರತಿಬಿಂಬಿಸುವ ಮಾಹಿತಿಗಳು. ಯೋಜನೆಯ ಉದ್ದೇಶ ಸಾರ್ಥಕವಾಗಲಿ ಎಂಬ ಆಶಯದೊಂದಿಗೆ ಕ್ಯಾಮರಾ ಪರ್ಸನ್ ದಿವ್ಯಶ್ರೀ ಹೆಗ್ಡೆ ಜೊತೆ ಶ್ರವಣ್ ನೀರಬಿದ್ರೆ, SDMC Ujire.
ಯುವ ಜನತೆಗೆ ದೀಪೋತ್ಸವವು ಸಡಗರದ ಸಂಭ್ರಮದ ತಾಣವಾಗಿದ್ದರೆ ಇಲ್ಲಿ ಕೆಲವು ವಿದ್ಯಾರ್ಥಿಗಳು ವಿಶಿಷ್ಟ ಪಾಠವನ್ನ ಕಲಿಯುತ್ತಿದ್ದಾರೆ. ಹಾಗಾದ್ರೆ ಅವರು ಮಾಡುತ್ತಿರುವುದಾದ್ರೂ ಏನು ಎಂಬ ನಿಮ್ಮ ಕುತೂಹಲಕ್ಕೆ ಉತ್ತರ ಇಲ್ಲಿದೆ.
ಲಕ್ಷ ದೀಪೋತ್ಸವದಲ್ಲಿ ಮುಖ್ಯ ಆಕರ್ಷಣೆ ಸ್ಥಳ ಅಂದರೆ ಅದು ವಸ್ತು ಪ್ರದರ್ಶನ ಅಂತಲೇ ಹೇಳ್ಬೋದು. ಇಲ್ಲಿ ಬರುವ ಜನಸಾಮಾನ್ಯರಿಗೆ ತೊಂದರೆ ಆಗಬಾರ್ದು ಅಂತಲೇ ಇಲ್ಲಿ ಒಂದು ಮಾಹಿತಿ ಕಚೇರಿ ಇದೆ. ಇದರ ಸಂಪೂರ್ಣ ಜವಾಬ್ದಾರಿ ವಿದ್ಯಾರ್ಥಿಗಳೇ ವಹಿಸಿರೋದು ಒಂದು ವಿಶೇಷತೆ.
ಧರ್ಮಸ್ಥಳದ ಲಕ್ಷ ದೀಪೋತ್ಸವವು ಅಚ್ಚುಕಟ್ಟಿನ ಆಯೋಜನೆಗೆ ಪ್ರಸಿದ್ಧವಾಗಿದೆ. ಇಷ್ಟು ದೊಡ್ಡ ಕಾರ್ಯಕ್ರಮವು ಸರಾಗವಾಗಿ ಜರುಗುವ ಹಿಂದೆ ಹಲವರ ಪರಿಶ್ರಮವಿದೆ. ಇದರಲ್ಲಿ ಜೀವನ ಶಿಕ್ಷಣ ಪದ್ಧತಿಯಿಂದ ಗಮನ ಸೆಳೆದಿರುವ ರತ್ನಮಾನಸದ ವಿದ್ಯಾರ್ಥಿಗಳ ಪಾತ್ರ ಕೂಡ ಪ್ರಮುಖವಾಗಿದೆ. ಲಕ್ಷ ದೀಪೋತ್ಸವದ ಪ್ರಮುಖ ಆಕರ್ಷಣೆಗಳಲ್ಲಿ ಒಂದಾದ ವಸ್ತು ಪ್ರದರ್ಶನ ಮಂಟಪವು ಜನಜಂಗುಳಿಯಿಂದ ಕೂಡಿರುವ ತಾಣ. ಅದರಲ್ಲೂ ಮಾಹಿತಿ ಪಡೆಯಲು ಬರುವ ನೂರಾರು ಜನರಿಗೆ ಸರಿಯಾದ ಮಾಹಿತಿ ನೀಡುವ ಹೊಣೆಗಾರಿಕೆ ಇರುವ ಮಾಹಿತಿ ಕಚೇರಿಯ ಬಹುಪಾಲು ಹೊಣೆಯನ್ನು ರತ್ನಮಾನಸದ ಈ ಚಿಣ್ಣರೇ ನಿರ್ವಹಿಸುತ್ತಾರೆ.
ಒಂದು ರೀತಿಯ ಜಾಗೃತಿಯನ್ನು ಮೂಡಿಸ್ತಾ ಇರ್ತಾರೆ. ಇದರಿಂದಾಗಿ ಸಾರ್ವಜನಿಕರಿಗೆ ಅನುಕೂಲ ಆಗ್ತದೆ.
ಮಾಹಿತಿ ಕಚೇರಿಯಲ್ಲಿ ಭಕ್ತಾದಿಗಳಿಗೆ ಮಾಹಿತಿ ನೀಡುವ ಜೊತೆಗೆ ಜನರ ಸಂಚಾರ ಸುಗಮವಾಗಿ ಸಾಗುವಂತೆ ನೋಡಿಕೊಳ್ಳುವುದು, ವಸ್ತು ಪ್ರದರ್ಶನದ ದ್ವಾರದ ಹೊರಗೆ ಅಡ್ಡಾದಿಡ್ಡಿ ವಾಹನಗಳು ನಿಲ್ಲದಂತೆ ಮುನ್ನೆಚ್ಚರಿಕೆ ಸಂದೇಶ ನೀಡುವುದು, ಭಕ್ತಾದಿಗಳಿಗೆ ಮಾಹಿತಿ ನೀಡುವುದು ಸೇರಿದಂತೆ ಉಳಿದ ಹೊಣೆಗಾರಿಕೆಯನ್ನು ಇಲ್ಲಿ ವಿದ್ಯಾರ್ಥಿಗಳೇ ಸಮರ್ಥವಾಗಿ ನಿಭಾಯಿಸುತ್ತಾರೆ.
ನನ್ನ ಹೆಸರು ನಿಶಿತಾ ಅಂತ. ನಾನು ರತ್ನಮಾನಸದ ವಿದ್ಯಾರ್ಥಿ. ನಾವು ಪ್ರತಿ ವರ್ಷ 8, 9 ಹಾಗೂ 10ನೇ ತರಗತಿಯ ವಿದ್ಯಾರ್ಥಿಗಳು ಲಕ್ಷ ದೀಪೋತ್ಸವದ ಮಾಹಿತಿ ಕಚೇರಿಯಲ್ಲಿ ಈ ವಸ್ತು ಪ್ರದರ್ಶನ ಸಮಿತಿಗೆ ನಮ್ಮ ಸೇವೆಯನ್ನು ಕೊಡಲು ಬರ್ತೇವೆ. ಅದರಲ್ಲಿ ಫಸ್ಟ್ ಒನ್ ಮೈಕ್ ಅನೌನ್ಸ್ ಅಂತ ಹೇಳಿದರೆ, ಸಾರ್ವಜನಿಕರಲ್ಲಿ ಅಡ್ಡಲಾಗಿ ನಿಲ್ಲಿಸಿರುವ ವಾಹನಗಳು ಮತ್ತು ಸಾರ್ವಜನಿಕರಲ್ಲಿ ಜನಜಾಗೃತಿಯನ್ನು ಮೂಡಿಸಲಿಕ್ಕೆ ಇಲ್ಲಿ ನಾವು ಜನಜಾಗೃತಿ ಮೂಡಿಸಿ ಮತ್ತು ನಮ್ಮ ಕ್ಷೇತ್ರದ ಲಕ್ಷ ದೀಪೋತ್ಸವದ ವಿಶೇಷತೆಯನ್ನೆಲ್ಲ ತಿಳಿಸ್ತೇವೆ. ಹಾಗೆಯೇ CC ಕ್ಯಾಮರಾದ ಇದರ ಮೂಲಕ ಜನರ ಚಲನವಲನಗಳನ್ನು ನೋಡ್ತೇವೆ. ಹಾಗೆ ಈ ನಮಗೆ ಈ ಸಿಕ್ಕಿರುವಂಥ ಈ ಅವಕಾಶ ನಮಗೆ ಒಂದು ಧರ್ಮಸ್ಥಳಕ್ಕೆ ಸೇವೆ ಮಾಡಲಿಕ್ಕೆ ಒಂದು ಮಹತ್ವಪೂರ್ಣವಾದ ಅವಕಾಶವೆಂದು ಹೇಳ್.
ಇದರ ಜೊತೆಗೆ ಲಕ್ಷ ದೀಪೋತ್ಸವಕ್ಕೆ ಆಗಮಿಸಿರುವ ಗಣ್ಯಮಾನ್ಯರಿಗೆ ಸಹಾಯಕರಾಗಿ, ಆಹಾರ ಬಡಿಸುವಲ್ಲಿ ಸ್ವಯಂ ಸೇವಕರಾಗಿ ಕೂಡ ಸೇವೆ ಸಲ್ಲಿಸುತ್ತಿದ್ದಾರೆ. ಲಕ್ಷ ದೀಪೋತ್ಸವದಲ್ಲಿ ಸ್ವಯಂ ಸೇವಕರಾಗಿ ಸೇವೆ ಸಲ್ಲಿಸುವುದರಿಂದ ಹೊಸ ಹೊಸ ಬದುಕಿನ ಪಾಠಗಳು ಕಲಿಯಲು ಸಾಧ್ಯವಾಗಿದೆ ಎನ್ನುತ್ತಾರೆ ರತ್ನಮಾನಸದ ವಿದ್ಯಾರ್ಥಿಗಳು.
ನೋಡಿದ್ರಲ್ಲ, ವಿದ್ಯಾರ್ಥಿಗಳು ಲಕ್ಷ ದೀಪೋತ್ಸವದಲ್ಲಿ ಸ್ವಯಂ ಸೇವೆ ಜೊತೆಗೆ ತಮ್ಮ ಜೀವನ ಪಾಠವನ್ನು ಕಲಿತಾ ಇದ್ದಾರೆ.
ಲಕ್ಷ ದೀಪೋತ್ಸವದಲ್ಲಿ ದೀಪಗಳ ಮೆರವಣಿಗೆಯ ಜೊತೆಗೆ ಉತ್ಸವ ಕೂಡ ಸಡಗರದಿಂದ ಸಾಗುತ್ತಿದೆ. ಮೂರನೇ ದಿನದ ಲಲಿತೋದ್ಯಾನ ಉತ್ಸವದ ಸಂಭ್ರಮ ಹೀಗಿದೆ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಲಕ್ಷದೀಪೋತ್ಸವದ ಮೂರನೇ ದಿನ ನಡೆದಿದ್ದು ಲಲಿತೋದ್ಯಾನ ಉತ್ಸವ. ಕಾರ್ತೀಕ ಮಾಸದ ಮಂಗಳ ಪರ್ವದ ರಾತ್ರಿ ಶ್ರೀ ಮಂಜುನಾಥ ಸ್ವಾಮಿಯ ಶುಭ ಉತ್ಸವ ಪ್ರಾರಂಭಗೊಂಡಿತು.
ದೇವಳದ ಪ್ರಾಂಗಣದಲ್ಲಿ ಸ್ವರ್ಣ ಪಲ್ಲಕ್ಕಿಯಲ್ಲಿ ಶ್ರೀ ಮಂಜುನಾಥ ಸ್ವಾಮಿಯ ಉತ್ಸವ ಮೂರ್ತಿಯನ್ನು ಕುಳ್ಳರಿಸಿ ಮಂಗಳವಾದ್ಯಗಳ ನಿನಾದಗಳೊಂದಿಗೆ 16 ಸುತ್ತುಗಳ ಪ್ರದಕ್ಷಿಣೆ ಹಾಕಲಾಗುತ್ತದೆ. ನಂತರ ದೇವಾಲಯದ ಒಳಾಂಗಣದಿಂದ ಹೊರಾಂಗಣಕ್ಕೆ ಸ್ವರ್ಣ ಪಲ್ಲಕ್ಕಿಯಲ್ಲಿ ಆಗಮಿಸಿದ ಶ್ರೀ ಮಂಜುನಾಥ ಸ್ವಾಮಿಯ ಉತ್ಸವ ದೇವಸ್ಥಾನ ಎದುರಿನ ಉದ್ಯಾನವನವನ್ನು ಪ್ರವೇಶಿಸಿತು. ಲಲಿತೋದ್ಯಾನದಲ್ಲಿ ಸರ್ವಾಲಂಕೃತವಾದ ಕಟ್ಟೆಯ ಮೇಲೆ ಸ್ವಾಮಿಯ ಮೂರ್ತಿಯನ್ನು ಕುಳ್ಳಿರಿಸಿ ಚತುರ್ವೇದ, ಸಂಗೀತ, ಮೌರ್ಯವಾದ್ಯ, ಸರ್ವವಾದ್ಯಗಳಿಂದ ಅಷ್ಟವಿಧಾನ ಸೇವೆಯನ್ನು ನೆರವೇರಿಸಲಾಯಿತು. ದಾಸಯ್ಯರುಗಳು, ಶಂಖ, ಜಾಗಟೆ, ಕಂಸಾಳೆ, ಬ್ಯಾಂಡ್ ಸೆಟ್ ಸೇರಿದಂತೆ ವಿವಿಧ ವಾದ್ಯಗಳ ನಿನಾದ, ಛತ್ರ, ಚಾಮರ, ಧ್ವಜ ಸಹಿತವಾಗಿದ್ದು ನೋಡುಗರಲ್ಲಿ ಭಕ್ತಿ ಸಂಚಲನೆ ಸೃಷ್ಟಿಸಲಾಗಿತ್ತು. ಕೊನೆಯಲ್ಲಿ ಶ್ರೀ ಮಂಜುನಾಥ ಸ್ವಾಮಿಯನ್ನು ಬೆಳ್ಳಿ ರಥದಲ್ಲಿ ಕುಳ್ಳಿರಿಸಿ ದೇವಾಲಯಕ್ಕೆ ಪ್ರದಕ್ಷಿಣೆ ಹಾಕಿ ಗರ್ಭಗುಡಿಯಲ್ಲಿ ಪ್ರವೇಶಿಸುವುದರೊಂದಿಗೆ ಮೂರನೇ ದಿನದ ಉತ್ಸವವು ಸಂಪನ್ನಗೊಂಡಿತು.
ಇವಿಷ್ಟು ಈ ದಿನದ ಲಕ್ಷ ದೀಪೋತ್ಸವದ ವಿಶೇಷ ಸುದ್ದಿಗಳು. ಇನ್ನಷ್ಟು ಸುದ್ದಿಗಳೊಂದಿಗೆ ಮತ್ತೆ ಸಿಗೋಣ.